ಹಾಯ್, ಹಲೋ, ನಮಸ್ತೆ ಕರುನಾಡಿಗೆ. ಪ್ರಿಯ ಬಂಧುಗಳೇ, ಇನ್ನೇನು ಲೋಕಸಭಾ ಚುನಾವಣೆ 2024ರ ರಂಗು ಎಲ್ಲೆಲ್ಲೂ ಕೂಡ ಪಸರಿಸುತ್ತಿದೆ. 2024ರಲ್ಲಿ ಈ ವ್ಯಕ್ತಿಯೇ ಮುಂದಿನ ಪ್ರಧಾನಿ ಎಂದು ಹೇಳಲಾಗುತ್ತಿರುವಂತಹ ವ್ಯಕ್ತಿ ಯಾರು? ಇವರು ಯಾವುದೇ ಪ್ರಚಾರ ಮಾಡಲಿಲ್ಲ, ದುಡ್ಡಿನ ಆಸೆ ಮೊದಲೇ ಇಲ್ಲ. 2 ಬಾರಿ MLA ಆಗಿದ್ದರು ಮತ್ತು 1 ಬಾರಿ MP ಆಗಿದ್ದರೂ ಕೂಡ ಕೇವಲ 4 ಜೊತೆ ಬಟ್ಟೆ, ಇರುವುದಕ್ಕೆ ಒಂದು ಸ್ವಂತ ಮನೆಯೂ ಇಲ್ಲ, ಗುಡಿಸಿನಲ್ಲಿ ಇರುವುದು ಈ ವ್ಯಕ್ತಿ. ಈ ವ್ಯಕ್ತಿಯ ಹಿನ್ನೆಲೆಯಾದರೂ ಏನು? ಇವರಿಗೆ ಲೋಕಸಭಾ ಚುನಾವಣೆಯ ಟಿಕೆಟನ್ನು ಅಧಿಕಾರಿಗಳು ಮನೆಗೆ ಬಂದು ಕೊಟ್ಟಿದ್ದಾದರೂ ಹೇಗೆ? ಈ ವ್ಯಕ್ತಿಯ ಸಂಪೂರ್ಣವಾಗಿರ್ತಕ್ಕಂತಹ ವಿವರ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ. ಪ್ರಿಯ ಬಂಧುಗಳೇ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಕೊಡುವಂತಹ ಒಂದೊಂದು ಲೈಕು ಕೂಡ ನಮಗೆ ಆ ಸಾಕ್ಷಾತ್ ಭಗವಂತನ ಆಶೀರ್ವಾದ ಇದ್ದ ಹಾಗೆ. ಹಾಗಾಗಿ ವಿಡಿಯೋನ ನೋಡೋದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ. ಸೊ ಮತ್ತೆ ಬನ್ನಿ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಅಂದ ಹಾಗೆ ಪ್ರಿಯ ಬಂಧುಗಳೇ, ಇವರ ಹೆಸರು ಪ್ರತಾಪ್ ಚಂದ್ರ ಸಾರಂಗಿ ಅಂತ. ಇವರು ಸತತ 2 ಬಾರಿ MLA ಆಗಿದ್ದಾರೆ ಮತ್ತು 1 ಬಾರಿ MP ಆಗಿದ್ದಾರೆ. ಬಂಧುಗಳೇ, ಇವರ ಬಗ್ಗೆ ಆಶ್ಚರ್ಯ ಎನಿಸುವಂತಹ ಸಂಗತಿ ಏನಂದರೆ, ಈಗಿನವರೆಗೂ ಕೂಡ ಒಂದು ಸ್ವಂತ ಮನೆಯಿಲ್ಲ, ಈಗಲೂ ಕೂಡ ಗುಡಿಸಿಲಿನಲ್ಲಿ ವಾಸವಾಗಿದ್ದಾರೆ. ಇವರಿಗೆ ಸ್ವಂತ ಒಂದು ಕಾರಿಲ್ಲ, ಸ್ವಂತ ಒಂದು ಬೈಕ್ ಇಲ್ಲ, ಕೇವಲ ಒಂದು ಸೈಕಲ್ ಬಿಟ್ಟರೆ ಮತ್ತೊಂದೇನೂ ಇಲ್ಲ. ಇವರಿಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಗೌರವಿಸುವುದನ್ನು ನಾವು ಕಾಣಬಹುದು. ಪ್ರಧಾನಿ narendra modi ಇವರೇ ಇವರಿಗೆ ತಲೆಬಾಗಿ ನಮಸ್ಕರಿಸುತ್ತಾರೆ. ಕಾರಣ ಇವರ ವ್ಯಕ್ತಿತ್ವ, ಇವರ ಗುಣ. ಕೇವಲ ಗ್ರಾಮ ಪಂಚಾಯಿತಿಯ ಸದಸ್ಯರಾದರೆ ಸಾಕು, ಇವತ್ತಿನ ದಿನ ಆ ವ್ಯಕ್ತಿಯ ಗತ್ತು, ಗಾಂಭೀರ್ಯ, ದಿಮಾಕು, ನಾನೇ ರಾಜ, ಉಳಿದವರೆಲ್ಲ ನನ್ನ ಕಾರ್ಯಕರ್ತರು ಎನ್ನುವ ಹಾಗೆ ವರ್ತನೆಯನ್ನು ತೋರ್ತಾರೆ. ಅಂತಹ ವ್ಯಕ್ತಿಗಳ ಮಧ್ಯೆ ಈ ರೀತಿಯ ಸದ್ಗುಣಗಳನ್ನು ಒಳಗೊಂಡಿರ್ತಕ್ಕಂತಹ ವ್ಯಕ್ತಿಗಳಿಗೆ ಮಾತ್ರ ವಜ್ರದ ಮನುಷ್ಯ ಎಂದು ಹೇಳಿ ಕರೆಸಿಕೊಳ್ಳುವುದಕ್ಕೆ ಅರ್ಹರಾಗಿರುತ್ತಾರೆ. ಬಂಧುಗಳೇ, ಇವರ ರೀತಿ ಇರುವ ರಾಜಕಾರಣಿಗಳು ಹಿಂದೆ ಹುಟ್ಟಿಲ್ಲ, ಇನ್ನು ಮುಂದೆಯೂ ಕೂಡ ಹುಟ್ಟುವುದಿಲ್ಲ ಎಂದು ಹೇಳಲಾಗ್ತದೆ. ಅರೆ ಯಾರ್ರೀ ಯಾರ್ರೀ 2 ಬಾರಿ MLA, 1 ಬಾರಿ MP ಆದರೂ ಕೂಡ 4 ಜೊತೆ ಬಟ್ಟೆ ಹೊಂದಿರ್ತಾರೆ. ಇವತ್ತು ಕೇವಲ 1 ಬಾರಿ MLA ಆದರೆ ಮುಂದಿನ 3 ತಲೆಮಾರು ಕೂತು ತಿಂದರೂ ಕೂಡ ಕರಗದೆ ಇರುವ ಹಾಗೆ ಆಸ್ತಿಯನ್ನು ಮಾಡ್ಕೊಳ್ತಾರೆ ಇವತ್ತಿನ ರಾಜಕಾರಣಿಗಳು. ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯನೂ ಕೂಡ ಸಾರ್ವಜನಿಕರಿಗೆ ಏನು ಸಮಸ್ಯೆ ಎಂದು ಕೇಳದೆ ಒಬ್ಬೊಬ್ಬರ ಹೆಸರಿನಲ್ಲಿ 5-5 ಮನೆಗಳನ್ನು ಕಟ್ಟಿಸಿಕೊಳ್ತಾರೆ. ಈ ವ್ಯಕ್ತಿಯಿಂದ ಬಹಳ ಇದೆ ಕಲಿಯುವುದು ಈಗಿನ ಕಾಲದ ಭ್ರಷ್ಟ ರಾಜಕಾರಣಿಗಳಿಗೆ. ನಾನು ಮತ್ತೆ ಹೇಳುವೆ, ಇದು ಕೇವಲ ಭ್ರಷ್ಟ ಅಧಿಕಾರಿಗಳಿಗೆ ಮತ್ತು ಭ್ರಷ್ಟ ರಾಜಕಾರಣಿಗಳಿಗೆ ಮಾತ್ರ ಸೀಮಿತ.
ಪ್ರಿಯ ಬಂಧುಗಳೇ, ಪ್ರತಾಪ್ ಚಂದ್ರ ಸಾರಂಗಿರವರು ಇಂದಿಗೂ ಕೂಡ ಒಂದು ಸೈಕಲ್ನಲ್ಲಿ ಪಾರ್ಲಿಮೆಂಟ್ಗೆ ಬರ್ತಾರೆ. ರಾಜಕಾರಣಿಯಾದವರು ಸಾರ್ವಜನಿಕರ ತೆರಿಗೆ ದುಡ್ಡಲ್ಲಿ ಜೀವನ ಮಾಡುತ್ತಿರುವವರು ಹಾಗಲ್ಲ, ಈ ರೀತಿಯಾಗಿ ಬದುಕಿ ಎಂದು ತೋರಿಸಿಕೊಟ್ಟಂಥವರು ಪ್ರತಾಪ್ ಚಂದ್ರ ಸಾರಂಗಿರವರು. ಇನ್ನು ಬಂಧುಗಳೇ, ಮಾತನಾಡುವಂತಹ ಚಾತುರ್ಯತೆ ಇವರಿಗೆ ಹೇಗಿದೆ ಎಂದರೆ ಇವರ ಎದುರುಗಡೆ ಯಾವುದೇ ವಿರೋಧ ಪಕ್ಷದವರು ಕೂಡ ಮಾತನಾಡಲು ಆಗುವುದಿಲ್ಲವಂತೆ. ಪ್ರಿಯ ಬಂಧುಗಳೇ, ಈಗಿನವರೆಗೂ ಕೂಡ ಒಂದು ಬಾರಿಯೂ ಪ್ರಚಾರ ಮಾಡಲಿಲ್ಲ, ಕಟೌಟ್ ಹಾಕಲಿಲ್ಲ, ಬ್ಯಾನರ್ ಅಂತೂ ಮೊದಲೇ ಇಲ್ಲ. ಆದರೂ ಕೂಡ ಜನರು ಇವರಿಗೆ ವೋಟ್ ಹಾಕಿ ಚುನಾವಣೆಯಲ್ಲಿ ಗೆಲ್ಲಿಸ್ತಾರೆ. ಅಲ್ಲೇ ಗೊತ್ತಾಗುತ್ತೆ ಇವರು ಜನರಿಗೆ ಸ್ಪಂದಿಸುವಂತಹ ರೀತಿ, ಜನರ ಸಮಸ್ಯೆಗಳಿಗೆ ಆಲಿಸುವಂತಹ ರೀತಿ. ಇನ್ನು ಇವರ ಹಿನ್ನೆಲೆಯನ್ನ ನೋಡೋದಾದರೆ, ಇವರು ಜನವರಿ 4, 1995ರಲ್ಲಿ ಬಲಸೂರಿ ನಗರದಲ್ಲಿ ಕಡು ಬಡ ಕುಟುಂಬದಲ್ಲಿ ಜನಿಸ್ತಾರೆ. ರಸ್ತೆಯ ಪಕ್ಕದಲ್ಲಿ ವಾಸವಾಗಿರ್ತಾರೆ ಇವರು. ಇನ್ನು ಎಲ್ಲರಂತೆ ಶಾಲೆಗೆ ಹೋಗುವ ತವಕ ಇವರಿಗೆ. ಆದರೆ ಬಡತನದ ಕಾರಣದಿಂದಾಗಿ ಶಾಲೆಗೆ ಹೋಗಬೇಕಾದವರು ಹೋಟೆಲ್ಗೆ ಕ್ಲೀನರ್ ಆಗಿ ಸೇರ್ಕೊಳ್ತಾರೆ. ಆಗ ಇವರಿಗೆ ತಿಂಗಳಿಗೆ ಕೊಡುತ್ತಿದ್ದಂತಹ ಸಂಬಳ ಬಂದು ಕೇವಲ 50 ರೂಪಾಯಿಗಳು ಮಾತ್ರ. ಅದರಲ್ಲೂ 25 ರೂಪಾಯಿಗಳನ್ನು ಮನೆಗೆ ಕೊಟ್ಟು ಇನ್ನುಳಿದ 25 ರೂಪಾಯಿಗಳನ್ನು ಪುಸ್ತಕಗಳನ್ನು ಖರೀದಿ ಮಾಡುವುದಕ್ಕೆ ಉಪಯೋಗಿಸ್ಕೊಳ್ತಾರೆ. ಹಾಗೆಯೇ ಕೇವಲ ಹೋಟೆಲ್ನಲ್ಲಿ ಕೆಲಸ ಮಾಡಿ ಸಂಪಾದಿಸುತ್ತಿದ್ದಂತಹ 50 ರೂಪಾಯಿಗಳು ಸಾಲದೇ ಇದ್ದಾಗ ಮನೆ ಮನೆಗಳಿಗೆ ಪೇಪರ್ ಹಾಲು ಹಾಕಿ ಬಂದಂತಹ ಹಣದಲ್ಲಿ ಶಾಲೆಯ ಫೀಸನ್ನು ಕಟ್ಟಿ ಶಾಲೆಗೆ ಸೇರಿಕೊಳ್ತಾರೆ. ಇನ್ನು ಪ್ರಿಯ ಬಂಧುಗಳೇ, ಪ್ರತಾಪ್ ಚಂದ್ರ ಸಾರಂಗಿರವರಿಗೆ ತಾನೊಬ್ಬ ಸನ್ಯಾಸಿ ಆಗಬೇಕು ಎನ್ನುವಂತಹ ತವಕ ಇತ್ತಂತೆ. ವೆಸ್ಟ್ ಬೆಂಗಾಲ್ ರಾಜ್ಯದ ಔರಾಪುರದಲ್ಲಿರುವಂತಹ ಪ್ರಸಿದ್ಧ ರಾಮಕೃಷ್ಣ ಮಠಕ್ಕೆ ಹೋಗಿ ಪ್ರವಚನವನ್ನು ಕೇಳಿ ಬರುತ್ತಿದ್ದರಂತೆ. ಹಾಗೆ ಪ್ರತಿನಿತ್ಯವೂ ಕೂಡ ಮಾಡುತ್ತಿದ್ದರು. ಹಾಗೆ ಒಂದು ದಿನ ಮಠದ ಸ್ವಾಮೀಜಿಗಳು ಇವರನ್ನು ಕರೆದು, ಯಾರು ನೀನು, ಏನು ನಿನ್ನ ಗುರಿ ಎಂದು ಕೇಳಿದಾಗ, ಗುರುಗಳೇ, ನನಗೆ ಒಬ್ಬ ಸನ್ಯಾಸಿಯಾಗಬೇಕು, ಒಬ್ಬ ಯೋಗಿಯಾಗಬೇಕು, ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಬೇಕು ಎನ್ನುವಂತಹ ತವಕ, ಎನ್ನುವಂತಹ ಗುರಿ ನನ್ನದಾಗಿದೆ ಎಂದು ಹೇಳಿದರಂತೆ. ಇದನ್ನು ಕೇಳಿದಂತಹ ಸ್ವಾಮೀಜಿಗಳು, ನೀನು ಹುಟ್ಟಿದ ಊರಿಗೆ ಹೋಗು, ನೀನು ಎಲ್ಲರಿಗೂ ಕೂಡ ಮಾದರಿಯಾಗ್ತೀಯ, ನಿನ್ನ ಭವಿಷ್ಯ ಉಜ್ವಲವಾಗಿದೆ ಎಂದು ಹೇಳಿದರಂತೆ. ತದನಂತರದಲ್ಲಿ ತನ್ನ ಹುಟ್ಟೂರಿಗೆ ಬರ್ತಾರೆ, ರಾಜಕೀಯದ ಮೇಲೆ ಒಲವನ್ನು ಬೆಳೆಸ್ಕೊಳ್ತಾರೆ. ತದನಂತರ ಸಾರಂಗಿರವರು ಬಾಲ್ಸೂರಿ ನಗರದ ಜನರಿಗೆ ಆಗ ಕುಡಿಯುವಂತಹ ನೀರಿನ ಕೊರತೆ ಇರುತ್ತದೆ. ಇದನ್ನು ತಮ್ಮ ಹೋರಾಟದ ಮೂಲಕ ಒಂದು ದಿನ ಬರುತ್ತಿದ್ದಂತಹ ನೀರನ್ನು ವಾರಕ್ಕೆ 5 ದಿನ ಬರುವಂತೆ ಜನರ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಇನ್ನು ಅನೇಕ ರೀತಿಯ ಜನಪರವಾಗಿರ್ತಕ್ಕಂತಹ ಕೆಲಸಗಳನ್ನು ಮಾಡ್ತಾರೆ, ಜನರ ವಿಶ್ವಾಸವನ್ನು ಗಳಿಸುವಲ್ಲಿ ಯಶಸ್ವಿಯಾಗ್ತಾರೆ. 2004ರಲ್ಲಿ ಒಡಿಸ್ಸಾ ರಾಜ್ಯದಲ್ಲಿ MLA ಚುನಾವಣೆ ಬರುತ್ತೆ. ಅದರಲ್ಲಿ ಪ್ರತಾಪ್ ಚಂದ್ರ ಸಾರಂಗಿರವರು ಪಕ್ಷೇತರ ಅಭ್ಯರ್ಥಿಯಾಗಿ ಬಹುಮತದಿಂದ ಜಯವನ್ನು ಗಳಿಸ್ತಾರೆ.
ತದನಂತರ ಇವರು ಅಧಿಕಾರಕ್ಕೆ ಬಂದ ಮೇಲೆ ಸ್ವಚ್ಛ ನಗರ ಎಂಬ ಯೋಜನೆಯನ್ನು ಹಮ್ಮಿಕೊಳ್ತಾರೆ. ಕೊಳಕು ನಗರವಾಗಿರ್ತಕ್ಕಂತಹ ಬಾಲ್ಸೂರಿ ನಗರವನ್ನು ಸ್ವಚ್ಛ ನಗರವನ್ನಾಗಿ ಮಾರ್ಪಡಿಸ್ತಾರೆ. ಹೀಗೆ ಸಂಗ್ರಹಿಸಿದಂತಹ ಕಸವನ್ನು ರೀಸೈಕ್ಲಿಂಗ್ ಮಾಡುತ್ತಿದ್ದರು. ಅದರಲ್ಲಿ ಕೆಲವು ವಸ್ತುಗಳನ್ನು ತಯಾರಿಸಿ ಬಂದಂತಹ ಆದಾಯದಲ್ಲಿ ನಗರದ ಅಭಿವೃದ್ಧಿ ಕಾರ್ಯಗಳಿಗೆ ವೆಚ್ಚವನ್ನು ಮಾಡ್ತಾ ಇದ್ರು. ಇವರ ಈ ಒಂದು ಯೋಜನೆ ಆಗ ಅತಿ ಹೆಚ್ಚಿನ ಜನಮನ್ನಣೆಯನ್ನು ಪಡೀತು. ಇನ್ನು ಬಾಲ್ಸೂರಿ ನಗರದಲ್ಲಿ ಇರುವಂತಹ ಖಾಲಿ ಜಾಗದಲ್ಲಿ ಒಂದೊಂದು CCTVಗಳನ್ನು ಅಳವಡಿಸ್ತಾರೆ. ಅಲ್ಲಿ ಖಾಲಿ ಜಾಗದಲ್ಲಿ ಯಾರು ಕಸವನ್ನು ಹಾಕ್ತಾರೋ ಅವರಿಗೆ 20,000ದವರೆಗೆ ದಂಡವನ್ನು ವಿಧಿಸ್ತಾರೆ. ಹೀಗೆ CCTV ಇದ್ದ ಕಾರಣ ಕಸ ಹಾಕಿದರೆ ದಂಡವನ್ನು ಕಟ್ಟಬೇಕಾಗುತ್ತದೆ ಎಂಬ ಕಾರಣಕ್ಕೆ ಯಾರೂ ಕೂಡ ಕಸವನ್ನು ಹಾಕುವುದಿಲ್ಲ. ಹೀಗೆ ಅಧಿಕಾರ ಹಿಡಿದ 8 ತಿಂಗಳಲ್ಲಿ ಇಡೀ ಬಾಲ್ಸೂರಿ ನಗರವನ್ನು ಸ್ವಚ್ಛ ನಗರವನ್ನಾಗಿ ಮಾರ್ಪಡಿಸುತ್ತಾರೆ. ವಾರದಲ್ಲಿ 4 ದಿನ ನಗರದಾದ್ಯಂತ ಪ್ರವಾಸವನ್ನು ಮಾಡಿ ಆಗಿರುವಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಗಮನವನ್ನು ಹರಿಸ್ತಾರೆ. ಹೀಗೆ ಒಮ್ಮೆಯೂ ಕೂಡ ಬೀದಿಗಿಳಿದು ಜನರಿಗೆ ವೋಟ್ ಮಾಡಿ ಎಂದು ಕೇಳಲಿಲ್ಲ. ಆದರೂ ಕೂಡ ಜನರು ಇವರಿಗೆ ಗೆಲ್ಲಿಸ್ತಾರೆ. ಹೀಗೆ ಮತ್ತೊಮ್ಮೆ ಟಿಕೆಟ್ ಸಿಕ್ಕಿದ್ದು ಖಂಡಿತವಾಗಿಯೂ ಕೂಡ ಮತ್ತೊಮ್ಮೆ MP ಆಗುತ್ತಾರೆ ಎನ್ನುವಂತಹ ನಂಬಿಕೆ ಅಲ್ಲಿನ ಜನರದ್ದಾಗಿದೆ. ಇವರ ಬಗ್ಗೆ ನಿಮಗೇನನ್ನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ. ಕರುನಾಡಿಗೆ.